ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾವು ಚತುರ್ಭುಜಗಳು ಪಾಠವನ್ನು ಆಲ್ರೆಡಿ ನಾನು ಬೋರ್ಡ್ ಮ್ಯಾಗ ಮಾಡಿದ್ದೀನಿ. ಅದಕ್ಕೆಲ್ಲ ನೀವು ಅಭೂತ್ ಅಭೂತಪೂರ್ವವಾದಂತಹ ಯಶಸ್ಸನ್ನು ಕೊಟ್ಟಿದ್ದೀರಿ. It may be ಹತ್ತೊಂಬತ್ತು ಸಾವಿರ ಜನ ಅದನ್ನು ನೋಡುವುದರ ಮೂಲಕ ಚತುರ್ಭುಜಗಳು ಪಾಠದ ಪೂರ್ಣ ಪೂರ್ಣ ಕಾನ್ಸೆಪ್ಟ್ಗಳನ್ನು, ಅಲ್ಲಿ ಬರುವಂಥ ಗುಣಲಕ್ಷಣಗಳನ್ನ ಎಲ್ಲವನ್ನೂ ಕೂಡ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಈಗ ಆ ಕ್ಲಾಸ್ ಕೇಳಿ ಒಂದ್ಮ್ಯಾಗ ಅದ್ರ ಮ್ಯಾಗ ಮತ್ತೆ ಇನ್ನಷ್ಟು ಕ್ವಶನ್ಸ್ಗಳು ಮಾಡುವಂಥ ಹಂಬಲ ಇರ್ತೈತೆ. ಅಂಥದ್ರಾಗೂ ನೀವೆಲ್ಲ ಎಲ್ ಬಿ ಎನ್ನು ಸ್ಟಾರ್ಟ್ ಮಾಡಿದಾರೆ ಅಂತ ಅನ್ಕೊಂಡನಿ ಮಾಡಾಕ. ಈಗ ನಾವೊಂದು ನಿಮ್ಮ ಮುಂದೆ ತಂದಿದ್ದಂದ್ರೆ ಭಾಳ ಹೆಲ್ಪ್ಫುಲ್ ಆದಂತಹ ಈ ಕಾನ್ಸೆಪ್ಟ ಇತ್ತೀಚಿನ ಪ್ರಶ್ನೆ ಪತ್ರಿಕೆಯಲ್ಲಿ ಪೇಪರ್ ಒನ್ ಮತ್ತು paper two T E T ಒಳಗೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರಲ್ಲಿ ಬರುವಂತಹ ಮೋಸ್ಟ್ ಹಿಲೇರಿಯಸ್ ಕ್ವಶನ್ ಅಂತ ಕರಿಬೋದು. ಮೋಸ್ಟ್ ಬಹಳ ಕ್ವಶನ್ಸ್ಗಳು ಅದರೊಳಗೂ ಮೋಸ್ಟ್ ಕ್ವಶನ್ಸ್ ಏನಾಗತ್ತಾವು ಅಂದ್ರೆ ಚತುರ್ಭುಜಗಳು ಪಾಠದ ಮ್ಯಾಗ ಬರೋದನ್ನು ನಾವು ಗಮನಿಸಾತವು. ನಾ ಮೊನ್ನೆ ಬರೇ ಎರಡು ಸಾವಿರದ ಇಪ್ಪತ್ನಾಲ್ಕರದ ಪೇಪರ್ ಒನ್ ಪೇಪರ್ ಟು ನೋಡಿದಾಗ ಪೇಪರ್ ಒನ್ ಪೇಪರ್ ಟು ನೋಡಿದಾಗ ಒಂಬತ್ತು ಕ್ವಶನ್ಸ್ಗಳು ಚತುರ್ಭುಜಗಳು ಪಾಠದಾಗ ಬಂದಿದ್ದು ನೋಡಿರಿ. ಹಾಗಾಗಿ ಈ ಚತುರ್ಭುಜಗಳು, ತ್ರಿಭುಜಗಳು, ಆಮೇಲೆ ರೇಖೆಗಳು, ಕೋನಗಳು ಈ ಪಾಠ ಸಂಬಂಧಿತ ಒಂಬತ್ತು ಕ್ವಶನ್ಸ್ಗಳು ಬಂದಿದ್ದು. ಹಾಗಾಗಿ ಇದ್ರೊಳಗೆ ಮತ್ತೆ ಬಹುಪಾಲು ಚತುರ್ಭುಜಗಳ ಬಗ್ಗೆನ. ಹಾಗಾಗಿ ಇವತ್ತೇನು ಮಾಡ್ತಾನೆ ಅಂದರೆ ಎಲ್ ಬಿ ಎ ಚತುರ್ಭುಜದ ಬಗ್ಗೆ ನಾ ಹೇಳ್ಕೊತಾ ಹೋಗ್ತೀನಿ. ವೆರಿ ಇಂಟ್ರೆಸ್ಟಿಂಗ್ ಆದಂಥ ಕಾನ್ಸೆಪ್ಟ. ಹಾಗಾದ್ರೆ ಬಡ ಬಡ ಇದನ್ನು ಕಲ್ಕೋತ ಹೋಗೋಣ ಎಲ್ಲರೂ. ನಾ ಹೇಳೋಕ್ಕಿಂತ ಮೊದಲು ಅದೇ ಇವ ಇದೇ ಒಂದು ಎಲ್ ಬಿ ಎ ಬಿಟ್ಟಾಗ ಇವತ್ತು ಮುಂಚೆನೇ ಒಂದು ಎಲ್ ಬಿ ಎ ಬಿಟ್ಟಿದ್ನಿ, ಅದಕ್ಕೆ ಕಮೆಂಟ್ ಹಾಕಿದ್ದಾರೆ, ಸರ್ ನೀವು ಹೇಳೋಕ್ಕಿಂತ ಮೊದಲು ನಾ ಉತ್ತರ ಹೇಳತ್ತೀನಿ ರೀ ಅಂತೇಳಿ. ಭಾಳ ಖುಷಿ ಆಗ್ತದ ನೋಡಿ. ನೀವು ಕೂಡ ಹಂಗೆ ಮಾಡ್ರಿ, ನಾ ಉತ್ತರ ಹೇಳೋಕ್ಕಿಂತ ಮೊದಲು ಉತ್ತರ ಹೇಳಿ ನೋಡಿ, ಒಂದು ಹಾಳಿ ಒಂದು ಪೆನ ತೊಗೊಂಡ್ಕೊಂಡ್ರಿ ನೋಡಿ, ಬರ್ಕೋರಿ ನೋಡಿ, ನಾ ಡಿಸ್ಕಷನ್ ಮಾಡ್ತಾನೆ ಆಮೇಲೆ ಅದು ಕರೆಕ್ಟೋ ತಪ್ಪು ನೀವು ನಿಮ್ಮ ನೀವು ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡ್ಕೊಂಬಿಡಂಕಿರೆ. ಓಕೆ, ಎಲ್ಲರೂ ರೆಡಿ ಅದಾರೆ? ಸ್ಟಾರ್ಟ್ ಮಾಡೋಣ ಹಾಗಾದ್ರೆ? Yes, very good. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ನಾಳೆ ಮುಂಜಾನೆ ಎದ್ದು ನೀವು ಹೇಳಿ ಹೇಳ್ಕೊಡ್ದೆ ನೀವು ಹೇಳ್ಕೊಡ್ದೆ ಒಂದು ವಿಡಿಯೋ ಬಿಟ್ಟಿರ್ತಾನೆ, ವೃತ್ತಗಳು, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಬೋರ್ಡ್ ಮ್ಯಾಗ ಮಾಡಿದ್ದೆ, ಭಾರಿ ಚಂದ ಮೂಡಿ ಬಂದೈತಿ. ಅಪ್ಲೋಡ್ ಮಾಡ್ತಾನೆ ಅಂದ್ರೆ ನಾಳೆ ಮುಂಜಾನೆ ಅದನ್ನೆಲ್ಲರೂ ನೋಡೋಕ್ರೆ. ಈಗ ಇದನ್ನು ರೆಡಿ ಆಗೋಣ, ಸೆಲ್ಫ್ ಇವ್ಯಾಲ್ಯೂಯೇಷನ್ ನೆನಪಿರಲಿ, ಸ್ಟಾರ್ಟ್ ಮಾಡೋಣ. ಓಕೆ, ಚಿತ್ರದಲ್ಲಿ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯ ಕರ್ಣ ಯಾವುದು ಅಂತ ಕೇಳೋಣ. ನಿಮಗೆಲ್ಲರಿಗೂ ಗೊತ್ತಾಗತೈತಿ, ಕರ್ಣ ಬಿ ಡಿ ಅಥವಾ ಡಿ ಬಿ. ಡಿ ಬಿ ಅಂದರೂ ಒಂದೇ, ಬಿ ಡಿ ಅಂದರೂ ಒಂದೇ. ಕರ್ಣ ಅಂದ್ರೆ ಪಾರ್ಶ್ವ ಶೃಂಗಗಳನ್ನು ಹೊರತುಪಡಿಸಿ ಬೇರೆ ಶೃಂಗಗಳಿಗೆ ಎಳೆಯುವಂತಹ ಒಂದು ಸರಳ ರೇಖೆ, ಅಥವಾ ನೀವು ಅಪೋಸಿಟ್ ಶೃಂಗಗಳಿಗೆ ಎಳೆಯುವಂಥ ಸರಳ ರೇಖೆ ಅಂತ ಕರಿಬೋದು. ಓಕೆ, ಎರಡನೇ ಕ್ವಶನ್, ಸಮಾಂತರ ಚತುರ್ಭುಜದ ಎಲ್ಲ ಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ. ಯಾಕಂದರೆ ಎಲ್ಲ ಚತುರ್ಭುಜಗಳ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿನೇ ಆಗಿರ್ತದೆ. ಥರ್ಡ್ ಕ್ವಶನ್, ಚಿತ್ರದಲ್ಲಿ ಪಿ ಕ್ಯೂ ಆರ್ ಎಸ್ ಸಮಾಂತರ ಚತುರ್ಭುಜದಲ್ಲಿ ಕೋನ ಪಿ ಯಾವುದಕ್ಕೆ ಸಮ ಅಂದಾನು? ಯಾವಾಗಲೂ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮ ಇರ್ತವೆ. ಇದನ್ನು ಪಾಠ ಹೇಳುವಾಗ ಕೂಡ ಹೇಳಿದ್ದೀನಿ. ಹಾಗಾದರೆ ಇದಕ್ಕೆ ಆನ್ಸರ್ ಕೋನ ಆರ್, ಆಪ್ಷನ್ ಎ ಅದ ನೋಡ್ರಿ. ಕೋನ ಪಿ is equal to ಕೋನ ಆರ್. ಇಲ್ಲಿ ಇನ್ನೊಂದು ಪಾಯಿಂಟನ್ನು ನೀವು ಮರಿಬಾರ್ದು, ಪಾರ್ಶ್ವ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತದೆ. ಇದನ್ನು ಕೂಡ ನಾ ಕ್ಲಾಸ್ದಾಗ ಹೇಳಿದ್ದೀನಿ, ನೀವೆಲ್ಲರೂ ವಿಡಿಯೋ ನೋಡಿದಾರ ಅಂತ ಅನ್ಕೊಂಡೇನಿ. ಯಾರು ನೋಡಿಲ್ಲ ಪ್ಲೀಸ್ ಆ ವಿಡಿಯೋ ನೋಡಿ ಬಂದು ಈ ಕ್ವಶನ್ ಪೇಪರ್ ಬಿಡಿಸ್ತಾರೆ. ಹಂಗೆ ಸುಮ್ಮ ಬಿಡ್ಸಾಕತ್ರ ಅಂದ್ರೆ ನಿಮಗೇನು ಗಂದು ಆಗೋದಿಲ್ಲ, ಗಾಳಿ ಆಗೋದಿಲ್ಲ. ಇದೆ ಆ ವಿಡಿಯೋ ನೋಡಿ ಬೇರೆ ಭಾರಿ ಇಂಟ್ರೆಸ್ಟಿಂಗ್ ಬರ್ತೈತಿ ಈ ಕ್ವಶನ್ ಪೇಪರ್ ಬಿಡ್ಸಾಕ. ಓಕೆ, then ಸಮಾಂತರ ಚತುರ್ಭುಜದ ಕರ್ಣಗಳು ಸಮವಾಗಿರುವ ಆಕೃತಿ. ಅಂದ್ರೆ ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳ ಸಮ ಇದ್ದು ಅಂದ್ರೆ ಅದನ್ನು ಯಾವ ಆಕೃತಿ ಹೋಲಿಸ್ಬೋದು ಅಂದರು ಆಯತಾಕೃತಿ ಹೋಲಿಸ್ಬೋದು. ಓಕೆ, ಆಯತಾಕೃತಿ ಕೂಡ ಒಂದು ಸಮಾಂತರ ಚತುರ್ಭುಜ. ಯಾಕಂದ್ರೆ ಅಭಿಮುಖ ಬಾಹುಗಳ ಸಮ ಇಲ್ಲ, ಅಭಿಮುಖ ಕೋನಗಳ ಸಮ ಅಂದರೆ ಸಮಾಂತರ ಚತುರ್ಭುಜದ ಗುಣಲಕ್ಷಣಗಳನ್ನ ಹೊಂದೈತಿ ಆಯತ ಕೂಡ. ಇಲ್ಲಿ ಏನಾಕೈತೆ ಅಂದ್ರೆ ಕರ್ಣಗಳು ಕೂಡ ಸಮ ಆಗಿರ್ತದೆ ಇಷ್ಟ. Then ಸಮಾಂತರ ಚತುರ್ಭುಜದಲ್ಲಿ ಯಾವುದೇ ಎರಡು ಪಾರ್ಶ್ವ ಕೋನಗಳ ಮೊತ್ತ, ಕಣ್ಣು ಮುಚ್ಚಿ ಹಾಕ್ರಿ ಸರ್, ಕಣ್ಣು ಮುಚ್ಚಿರ ಕಾಣೋದಿಲ್ಲ ರೀ, ಕಣ್ಣು ತೆಗೆದ ಹಾಕ್ರಿ, ನೂರ ಎಂಬತ್ತು degree. K L M N ಒಂದು ಸಮಾಂತರ ಚತುರ್ಭುಜ ಕಾಣತೈತಿ. ಕೆ ಎಲ್ ಆರು ಸೆಂಟಿಮೀಟ್ರ, ಕೆ ಎಲ್ ಆರು ಸೆಂಟಿ ಕೆಳಗಿಂದ ಇದು ಆರು ಐತಂದ್ರೆ ಮ್ಯಾಗಿಂದು ಆರ, ಅಭಿಮುಖ ಬಾಹುಗಳು ಸಮ. ಎನ್ ಕೆ ಮೂರು, ಇದು ಮೂರು ಐತಂದ್ರೆ ಇದು ಮೂರ. ಸಮಾಂತರ ಚತುರ್ಭುಜದ ಸುತ್ತಳತೆ ನಿಮಗೆ ಪಾಠ ಹೇಳುವಾಗ ಹೇಳಿ ನಾನು, ಸುತ್ತಳತೆ ಅಂದ್ರೆ ಬಾಹುಗಳ ಒಟ್ಟು ಮೊತ್ತ. ಆರ ಮೂರ ಒಂಬತ್ತ, ಒಂಬತ್ತಾರ ಹದಿನೈದ, ಹದಿನೈದ ಮೂರ ಹದಿನೆಂಟ, ಹದಿನೆಂಟು ಸೆಂಟಿಮೀಟರ್ ಅನ್ನೋದು ರೈಟ್ ಆನ್ಸರ್. ಹಾಗಾದ್ರೆ ಏಳನೇ ಪ್ರಶ್ನೆಗೆ ಹೋಗೋಣ ವಿದ್ಯಾರ್ಥಿಗಳೇ. ನೀವು ಎಲ್ಲರೂ ಆನ್ಸರ್ ಮಾಡತ್ತಾರ ಅಂತ ಅನ್ಕೊಂಡನಿ, ಕಮೆಂಟ್ ಹಾಕ್ರಿ ನನಗೆ. ಹಾಂ ಸರ್, ನೀವು ಹೇಳಿಕಿಂತ ಮೊದಲು ಹೇಳತ್ತನ್ರಿ ಉತ್ತರ ಅಂತ ಕಮೆಂಟ್ ಹಾಕ್ರಿ. ಅದನ್ನು ನೋಡೋದ ನಮ್ಮ ನಮ್ಮ ಪುಣ್ಯ ಅಂತ ಅನ್ಕೋತಾನೆ ನಾನು. ಅದ ನಮಗೊಂದು ದೊಡ್ಡ ಖುಷಿ. ನಮ್ಮ ಸಬ್ಸ್ಕ್ರೈಬರ್ ಮ್ಯಾಥಮೆಟಿಕ್ಸ್ ಒಳಗೆ ಭಾಳ ಚಲೋ ಉತ್ತಮ ಪ್ರಗತಿಯನ್ನು ಹೊಂದಿದಾರು ಅಂತ. ಆ್ಯಕ್ಚುಲಿ ನನ್ನ ಉದ್ದೇಶನೂ ಅದ, ನಾ ಟೀಚಿಂಗ್ ಫೀಲ್ಡ್ ಬರೋಕೆ ಉದ್ದೇಶನೂ ಅದ. ನಾ ಹೇಳಿದಂಥ ಮ್ಯಾಥಮೆಟಿಕ್ಸ್ ಎಲ್ಲರಿಗೂ ಅರ್ಥ ಆಗಬೇಕು ಅಂತಲೇ ಪ್ರತಿ ಕ್ಲಾಸ್ ಕೂಡ ಸ್ಟಾರ್ಟ್ ಮಾಡ್ತಾನೆ, ಪ್ರತಿ ಕ್ಲಾಸಿಗೆ ಕೂಡ ಹೋಗಿರ್ತಾನೆ. ಹಾಗಾಗಿ ಮತ್ತು ನೀವು ಇಷ್ಟು ನನಗೆ ರಿಪ್ಲೈ ಮಾಡತ್ತೀರಿ, ಇಷ್ಟು ಅದ್ರದ್ದು ನಮಗೆ ಅಂಡರ್ಸ್ಟ್ಯಾಂಡ್ ಆಗತೈತೆ ಅಂತ ಹೇಳತ್ತಾರೆ ಅಂದ್ರೆ ಅದನ್ನೆಲ್ಲ ನೋಡಿ ಭಾಳ ಖುಷಿ ಆಗ್ತದೆ ಆ್ಯಕ್ಚುಲಿ. ಓಕೆ, ಆ ಖುಷಿ ಎಷ್ಟು ಒಂದು ಕೋಟಿ ಕೊಟ್ಟರು ಸಿಗಂಗಿಲ್ಲ ಅದು. ಎಲ್ಲ ನಾಲ್ಕು ಬಾಹುಗಳು ಸಮವಾಗಿರುವ ಸಮಾಂತರ ಚತುರ್ಭುಜ ಯಾವುದು ಅಂತ ಕೊಟ್ಟನು. ನಾಲ್ಕು ಬಾಹುಗಳು ಸಮವಾಗಿರುವಂಥ ಸಮಾಂತರ ಚತುರ್ಭುಜ ಯಾವುದು ಅಂತ ಕೊಟ್ಟನು. ಅನ್ಡೌಟೇಬಲಿ ಇದು ವಜ್ರಾಕೃತಿ, ವಜ್ರಾಕೃತಿ. ಓಕೆ, ಚೌಕ ಅಂತ ಆಪ್ಷನ್ ಇದ್ದರೆ ಚೌಕ ಕೂಡ ಆಗ್ತದೆ, ಬಟ್ ಆಪ್ಷನ್ದಾಗಿಲ್ಲ. ಚೌಕ ಕೂಡ ನಾಲ್ಕು ಬಾಹುಗಳು ಸಮನಾಗಿರುವಂಥ ಒಂದು ಸಮಾಂತರ, ಅದು ಸಮಾಂತರ ಅಂದ್ರೆ ಗುಣಲಕ್ಷಣ ಹೊಂದಾತಾವ. Opposite sides are equal and opposite angles are equal. Okay, then very importantly diagonal bisect each other, ಅಂದ್ರೆ ಕರ್ಣಗಳು ಪರಸ್ಪರ ಅರ್ಧಿಸ್ತಾವೆ ಅಲ್ಲಿ ಕೂಡ, ಚೌಕದಲ್ಲಿ ಕೂಡ. ಓಕೆ, ಇಲ್ಲಿ ವಜ್ರಾಕೃತಿ ಈ ಥರ ಉತ್ತರ ಆಗ್ತದೆ. ಇನ್ನು ಎಂಟನೇ ಪ್ರಶ್ನೆಯನ್ನು ನೋಡ್ರಿ ವಿದ್ಯಾರ್ಥಿಗಳೇ. D E E F G ಸಮಾಂತರ ಚತುರ್ಭುಜ ಇಲ್ಲಿ ಕಾಣತ್ತಲ್ಲ, ಯಾವ್ದು ಸರಿಯಾದ ಹೇಳಿಕೆ ಅಂತ ಕೊಟ್ಟ ನೋಡೋಣ. ಎಲ್ಲ ಹೇಳಿಕೆ ನೋಡೋಣ, ವಿಚಾರ ಮಾಡೋಣ. ಇ ಡಿ ಕೂಡ್ಸಿರ ತೊಂಬತ್ತು, ಇ ಡಿ ಕೂಡ್ಸಿದ್ರೆ ತೊಂಬತ್ತು. ಓಕೆ, ಇದು ಸಾಧ್ಯ ಇಲ್ಲ. ಕೋನ ಡಿ ಇ ಕೂಡ್ಸಿ ಅಂದ್ರೆ ಪಾರ್ಶ್ವಕೋನಗಳಾಕವು ನೂರ ಎಂಬತ್ತು ಡಿಗ್ರಿ ಆಗ್ತೈತಿ, ಇಲ್ಲಿ ಬರೋದಿಲ್ಲ ಇದು. ಬಿ ಕೋನ D is not equal to F, D is equal to F, ಅಭಿಮುಖ ಕೋನಗಳು ಸಮ ಇರ್ತವು, ಇವರು ಸಮ ಅಲ್ಲ ಅಂತ ತೋರ್ಸತ್ತಾರು, ಅದು ಆಪ್ಷನ್ ತಪ್ಪು. ಹಂಗಾದ್ರೆ ಆಪ್ಷನ್ ಸಿ ನೋಡ್ರಿ, E D F, E D F ಅಂದರೆ ಈ ಕೋನ. Okay, D F G, D F G ಅಂದರೆ ಈ ಕೋನ. ಓ, ವೆರಿ ಇಂಟ್ರೆಸ್ಟಿಂಗ್, ಕರೆಕ್ಟ್ ಅದ. ಯಾಕಂದ್ರೆ ಸಮಾಂತರ ರೇಖೆಗಳ ನಡುವೆ ಒಂದು ಕಿರಣ ಹಾಯ್ದು ಹೋತು ಅಂದ್ರೆ ಅಲ್ಲಿ ಉಂಟಾಗುವಂಥ ಪರ್ಯಾಯ ಕೋನಗಳು, ಇದನ್ನು ನೀ ಕನ್ಸಿಡರ್ ಮಾಡ್ಕೋಬೇಕಾರೆ. ಇದು ಸಮಾಂತರ ರೇಖೆನ, ಈ ಸಮಾಂತರ ರೇಖೆಗಳ ನಡುವೆ ಒಂದು ಕಿರಣ ಹಾದು ಹೊಂಟೈತಿ, ಇಲ್ಲಿ ಉಂಟಾಗುವಂಥ ಪರ್ಯಾಯ ಕೋನಗಳ. ವೆರಿ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಅದ. ಪರ್ಯಾಯ ಕೋನಗಳು ಸಮ ಇರ್ತಾವೆ. ಆಪ್ಷನ್ ಸಿ ಸಮ ನೋಡ್ರಿ. ಸರ್, ಆಪ್ಷನ್ ಡಿ ಏನು ಹೇಳ್ತೈತ್ರಿ ಮತ್ತು ಅದನ್ನು ನೋಡಿಬಿಡೋಣ. E is equal to two G. Sir, ಇಲ್ಲೇನೇನೋ ಮುಡಿಸಿ ನೀವು ಇ ಎಲ್ಲಿ ಹೋತು, ಜಿ ಎಲ್ಲಿ ಹೋತು, ಗಪ್ಪಿಂದ ತೆಗಿಯೋಲ್ಲ ಇದನ್ನು. ಹಾಂ, ಈಗ ಕಾಣ್ತದೆ. ಕೋನ E is equal to two ಜಿಗೆ ಸಮ. ಇ ಟೂ ಜಿಗೆ ಸಮ ಅಲ್ರಪ್ಪ, E is equal to G ಅಂದ್ರೆ ಇವ್ರೇನು ಹೇಳತ್ತಾನು, ಜಿಯ ಎರಡು ಪಟ್ಟು ಇ ಐತಿ ಅಂತ ಹೇಳತ್ತಾನ. ಅಲ್ಲ, ತಪ್ಪೈತಿ. ಓ, ಆಪ್ಷನ್ ಸಿ ಕರೆಕ್ಟಾ? ಎಂಟನೇದ್ದು ಆಪ್ಷನ್ ಸಿ ಕರೆಕ್ಟಾ? ಮುಂದೆ ಒಂಬತ್ತನೇ ಕ್ವಶನ್, ಸಮಾಂತರ ಚತುರ್ಭುಜದ ಒಂದು ಕೋನ ನೈಂಟಿ ಡಿಗ್ರಿ ಆದ್ರೆ ಆ ಚತುರ್ಭುಜ ಯಾವುದು ಅಂತ ಕೇಳ್ಯಾನು. ನಿಮ್ಗೆ ಹೇಳ್ತಾನೆ ಕೇಳ್ರಿ, ನೈಂಟಿ ಡಿಗ್ರಿ ಇರುವಂತಹ ಕೋನಗಳು ಕೋನಗಳಿರುವಂಥ ಆಕೃತಿ ಚೌಕದಾಗ ಇರ್ತೈತೆ, ಬಿಟ್ರೆ ಆಯತದಾಗ ಇರ್ತೈತೆ. ಉಳ್ಕಿದ್ದು ಎಲ್ಲದ್ರೊಳಗೂ ನೈಂಟಿ ಡಿಗ್ರಿ ಆಕೃತಿಯನ್ನು ನೀವು ಎಲ್ಲೂ ನೋಡಂಗಿಲ್ಲ ಅಂದ್ರೆ ಕೋನಗಳು. ಹಾಗಾದ್ರೆ ಇಲ್ಲಿ ಚೌಕಿಲ್ಲ, ಅನ್ಡೌಟೇಬಲಿ this is ಆಯತ. ಓಕೆ, ಇನ್ನು ಹತ್ತನೇ ಕ್ವಶನ್, ಸಮಾಂತರ ಚತುರ್ಭುಜಕ್ಕೆ ಸಂಬಂಧಿಸಿದಂಥ ಸರಿಯಾದ ಹೇಳಿಕೆ, ರೈಟ್ ಸ್ಟೇಟ್ಮೆಂಟ್ ಯಾವುದು ಪ್ಯಾರಲೋಗ್ರಾಮ್ಗೆ ಸಂಬಂಧಿಸಿದಂಗೆ? ಚೆಕ್ ಮಾಡೋಣ. ಟೆಂತ್ ಒನ್, ಸಮ್ ಅಭಿಮುಖ ಬಾಹುಗಳು ಸಮ ಆದರೆ ಸಮಾಂತರವಲ್ಲ. ಇಲ್ಲ ತಮ್ಮ, ಅಭಿಮುಖ ಬಾಹುಗಳು ಸಮಾನವೂ ಇರ್ತಾವೆ, ಸಮಾಂತರವೂ ಇರ್ತಾವೆ, ಎರಡು ಕಂಡೀಷನ್ ಹೊಂದಿರ್ತಾವೆ. ಅಭಿಮುಖ ಕೋನಗಳು ಯಾವಾಗಲೂ ಪರಿಪೂರಕ. ನೋ ನೋ, ಪಾರ್ಶ್ವಕೋನಗಳು ಪರಿಪೂರಕ, ಅಭಿಮುಖ ಕೋನಗಳು ಒಂದಕ್ಕೊಂದು ಸಮ. This is also wrong. ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಸರಿಯಾದ ಹೇಳಿಕೆ, ಕರೆಕ್ಟ್ ಐತಿ. ಕರ್ಣಗಳು ಅಸಮ ಮತ್ತು ಪರಸ್ಪರ ಅರ್ಧಿಸುವುದಿಲ್ಲ, ಇದು ಕೂಡ ರಾಂಗ್. ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ, this is the right statement about parallelogram. ಯಾವಾಗಲೂ ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸ್ತವ. ಓಕೆ, ಆ್ಯಂಡ್ ಹನ್ನೊಂದನೇ question, P Q R S ಒಂದು ಸಮಾಂತರ ಚತುರ್ಭುಜ, ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೇಳಿಕೆ ಆಗಿದೆ ಅಂತ ಕೊಡ್ತಾನು. ಪಿ ಕ್ಯೂ ಆರ್ ಎಸ್ ಕಾಣತ್ತಾರ ನೀವು. P O is equal to two O R. P O ಎಲ್ಲೈತಿ? ಇಲ್ಲೈತಿ. Two O R, no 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 no. ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸ್ತೈತೆ. ಅರ್ಧಿಸ್ತೈತೆ ಅಂದರೆ ಇದಕ್ಕೆ ಇದು ಸಮ ಇರ್ತೈತೆ. P O is equal to O R ಯಾವಾಗಲೂ. O Q is equal to O S, ಪರಸ್ಪರ ಸಮ ಅವ ಕರ್ಣಗಳ ಅರ್ಧಿಸಿದ ಮ್ಯಾಗ. ಈಗ ಡೈರೆಕ್ಟ್ ಹೋಗಿಬಿಡ್ರಪ್ಪ ನೀವು. O Q is equal to O S ಇಲ್ಲ ಐತೆ ನೋಡ್ದ. This option is right answer. O Q is equal to O S. ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಅರ್ಧಿಸುತ್ತವೆ ಅಂದರೆ ಈ ಬಾಹು ಈ ಬಾಹು ಸಮ ಇರ್ತೈತಿ. ಎಲ್ಲಿ ಕಟ್ಟಾಕೈತಿ ಆ ಕಡೆ ಅಂತ ಕರೆಕ್ಟಾಗಿ ಅರ್ಧ ಆಗ್ತಿರ್ತಾವು. O Q is equal to O S. Yes, then go to the next question. Very interestingly ಹೊಂಟೈತೆ ಅಂತ ಅನ್ಕೊಂಡನಿ, ನಿಮಗೂ ಈಸಿ ಆಗತೈತೆ ಅಂತ ಅನ್ಕೊ. ಮ್ಯಾಥಮೆಟಿಕ್ಸ್ ಈಸಿ ಆಗೋದು ಮೇನ್ ಇಂಪಾರ್ಟೆಂಟ್. ಯಾವಾಗ ಈಸಿ ಆಕೈತಿ ಅಂದ್ರೆ ನನಗೆ ಚೆನ್ನಾಗಿ ತಿಳಿಯಾಕೈತಿ ಅಂದ್ರೆ ಈಸಿ ಆಕೈತೆ.
ಯಾವಾಗ ತಿಳಿತೈತಿ ಅಂದ್ರೆ ನಾ ಚಂದಂಗಿ ಶ್ರದ್ಧೆಯಿಂದ ಅಭ್ಯಾಸದ ಕಡೆ ಗಮನ ಕೊಟ್ಟರೆ ತಿಳಿತೈತೆ. ಒಬ್ಬೊಬ್ರು ಅಂತಾರೆ, ಇಲ್ರಿ ಸರ್ ನೀವು ಚಲೋ ಹೇಳ್ತಾರೆ ಅಂತೇಳಿ. ಆ್ಯಕ್ಚುಲಿ ನಾ ಇದನ್ನು ನಂಬಂಗಿಲ್ಲ. ಯಾರು ಚಲೋ ರಿಸೀವರ್ ಇರ್ತಾರಲ್ಲ, ಯಾರು ತಿಳ್ಕೊಳ್ಳೋರು ಇರ್ತಾರಲ್ಲ, ಅವರಿಗೆ ಅಂಡರ್ಸ್ಟ್ಯಾಂಡ್ ಆಗಿರ್ತೈತೆ. ಚಲೋ ಹೇಳೋರೇನು ಬೇಕಾದ ಹೇಳ್ಬೋದು, ಅವ್ರ ತಿಳ್ಕೊಳ್ಳೋನ್ ಮ್ಯಾಗ ಮೇನ. ಹಾಗಾಗಿ ಪ್ರತಿ ಯಶಸ್ಸು, ಸರ್ ನಿಮ್ಮ ಕ್ಲಾಸ್ ಇವತ್ತು ಚಲೋ ಆತ್ರಿ ಅಂದ್ರೆ ನಾ ಚಲೋ ಹೇಳಿಲ್ಲ, ನೀವು ಚಲೋ ತಿಳ್ಕೊಂಡರಿ. ನಾ ಇದನ್ನು ಹೇಳ್ತಿರ್ತೇನೆ ಯಾವಾಗಲೂ, ಹುಡುಗರಿಗಾಗಲಿ ಇಲ್ಲ ನಮ್ಮ ಯೂಟ್ಯೂಬ್ ಕ್ಲಾಸ್ದಾಗೂ ಆಗಲಿ, ನೀವು ಚಲೋ ತಂಗಿ ತಿಳ್ಕೊಳತ್ತಾರ ಅದನ್ನು, ಅದಕ್ಕೆ ಆ ಕ್ಲಾಸ್ ಯಶಸ್ವಿ ಆತ. ಓಕೆ ಸರ್, ಹನ್ನೆರಡನೇ ಪ್ರಶ್ನೆಗೆ ಹೋಗ್ರಲ್ಲ ಬಡ ಬಡ, ಮತ್ತು ನಾವು ಹಾಕೊಂಡು ಇಟ್ಕೊಂಡವು ಈಗ ಉತ್ತರ. ಹ್ಞೂ ಇಟ್ಕೊಳ್ಳವಲ್ಲ ಮತ್ತು ನೀ ಈಗ. ಸಮಾಂತರ ಚತುರ್ಭುಜದ ಒಂದು ಕೋನ ಎಪ್ಪತ್ತು ಡಿಗ್ರಿ, ಪಾರ್ಶ್ವಕೋನ ಎಟ್ಟು, ಪಾರ್ಶ್ವಕೋನಗಳ ಮೊತ್ತ ನೂರ ಎಂಬತ್ತು, ಒಂದು ಎಪ್ಪತ್ತೈತಂದ್ರೆ ಇನ್ನೊಂದು ನೂರ ಹತ್ತು ಇರ್ತೈತಿ. ಹಾಂ, ಕರೆಕ್ಟ್ ಆಯ್ತು, ವೆರಿ ಗುಡ್ ವೆರಿ ಗುಡ್, ಭಾರಿ ಮಾಡತ್ತಪ್ಪ. ಹ್ಞೂ ಮುಂದೆ ಹೋಗೋಣ. ಹದಿಮೂರನೇ ಪೋ ಹದಿಮೂರನೇ question, A B C D ಸಮಾಂತರ ಚತುರ್ಭುಜದ ಸುತ್ತಳತೆ ಮೂವತ್ತಾರು ಸೆಂಟಿಮೀಟ್ರ್. ಹೌದು, ಅಂದ್ರೆ ಈ ಇಡೀ ಸಮಾಂತರ ಚತುರ್ಭುಜದ ಸುತ್ತ ಅಳತೆ ಮೂವತ್ತಾರು ಸೆಂಟಿಮೀಟ್ರ್, ಮೂವತ್ತಾರು ಸೆಂಟಿಮೀಟ್ರ್. ಒಂದು ಬಾಹುವಿನ ಉದ್ದ ಹತ್ತು ಸೆಂಟಿಮೀಟ್ರ್. ಇದು ಹತ್ತು ಐತಿ ನೋಡಪ್ಪಿ, ಇದು ಹತ್ತಿದ್ರೆ ಇದ್ರ ಅಪೋಸಿಟು ಹತ್ತು ಇರ್ತೈತೆ, ಅಂದ್ರೆ ಇಲ್ಲೇ ಇಪ್ಪತ್ತು ಹೋಗ್ತದೆ. ಇನ್ನು ಎಷ್ಟು ಉಳಿತು? ಮೂವತ್ತಾರಾಗ ಇಪ್ಪತ್ತು ಕಳೆದ್ರೆ ಇಪ್ಪತ್ತು ಕಳಿ ಹದಿನಾರು ಉಳಿತು. ಹಾಗಾದ್ರೆ ಇವೆರಡಕ್ಕೂ ಹದಿನಾರು ಹಂಚ್ಬೇಕು ನೀ, ಎರಡು ಸಮ ಇರ್ತಾವೆ, ಸಮನಾಗಿ ಹಂಚಿದೆ ಅಂದ್ರೆ ಇದು ಎಂಟ ಇದು ಎಂಟ, ಎಷ್ಟು ಈಸಿ ಐತಿ ನೋಡು. ಹಾಗಾದರೆ ಬಿ ಸಿಯ ಉದ್ದ ಕೇಳೋನು, B C undoubtedly eight centimetre, undoubtable, ಡೌಟ ಇಟ್ಕೊಳಕ್ಕೆ ಹೋಗ್ಬೇಡ ಒಟ್ಟು ಜೀವನದಾಗ, ಎಂಟು ಸೆಂಟಿಮೀಟ್ರ್. ಹದಿನಾಲ್ಕನೇ ಕ್ವಶನ್ ನೋಡೋಣ. ಸಮಾಂತರ ಚತುರ್ಭುಜದ ಒಂದು ಕೋನವು ಅದರ ಪಾರ್ಶ್ವಕೋನದ ಮೂರನೇ ಎರಡರಷ್ಟಿದೆ. ಹ್ಞೂ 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 ಸರ್ ಹೆಂಗ್ರಿ ಇಂಥವ? ಹ್ಞೂ ಅದರ ಅತ್ಯಂತ ಚಿಕ್ಕ ಕೋನದ ಅಳತೆ ಏನು ಅಂತ ಕೊಟ್ಟಾರ. ಒಂದು ಕೋನ ಅದರ ಪಾರ್ಶ್ವಕೋನದ, ಫಾರ್ ಎಕ್ಸಾಂಪಲ್ ಹಿಂಗೆ ನೋಡ್ರೆ, ಈಗ ಒಂದು ಕೋನ ಎ ಅಂತ ತಿಳ್ಕೊಳು, ಅದ್ರ ಪಾರ್ಶ್ವಕೋನ ಬಿ ಅಂತ ತಿಳ್ಕೊಳು, ಇವೆರಡರ ಮೊತ್ತ ನೂರ ಎಂಬತ್ತು ಇರ್ತೈತಿ, ಇದೆಲ್ಲರಿಗೂ ಬರ್ತೈತಿ ನಿಮಗೆ. ಈಗ ಅದರ ಪಾರ್ಶ್ವಕೋನದ ಮೂರನೆಯ ಎರಡರಷ್ಟಿದೆ ಒಂದು ಕೋನ. ಫಾರ್ ಎಕ್ಸಾಂಪಲ್ ಎ ಏನ ಬರೀನು, ಬಿ ಎಯ ಮೂರನೆಯ ಎರಡರಷ್ಟು, ಮೂರನೆಯ ಎರಡರಷ್ಟು ಅಂದ್ರೆ ಮೂರನೆಯ ಎರಡರಷ್ಟು, ಎಯ ಮೂರನೆಯ ಎರಡರಷ್ಟು, understand, is equal to one eighty. Okay, ಹಾಗಾದ್ರೆ ಅದರ ಚಿಕ್ಕ ಕೋನದ ಅಳತೆ ಏನು ಕೇಳಿದರು ಇಲ್ಲಿ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು. ಇದನ್ನು ಏನು ಮಾಡ್ಕೊಳು ಅಂದ್ರೆ ಎಲ್ ಸಿ ಎಮ್ ತಗೊಳ್ಬೇಕಾದ್ರೆ ಇಲ್ಲಿ ಏನಿಲ್ಲ ಅಂದ್ರೆ ಒಂದು ಇರ್ತದೆ. Okay, what is the L C M of this one? ಮಾಡ್ರಿ ಎಲ್ಲರೂ.
Two A is equal to three. Okay, three is the L C M and three into three, ಇದು ತ್ರೀ ಇಂಟು ಆಗಬೇಕು. It means three A plus two A ಅಂದರೆ ಟು ಎ. ಓಕೆ, ಮ್ಯಾಗಿಂದ ಆ್ಯಸ್ it is ಇಲ್ಲಿ ಒಂದು ಐತೆ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಒಂದು ಹಾಕಿರ್ತೈತೆ. Is equal to one eighty. Three A plus two A five A is equal to one eighty into three. Three divided by ಐತೆ, ಹೆಚ್ಚು ಕಡೆ ಹೋದ್ರೆ ಗುಣಾಕಾರ ಆಕೈತೆ. One eighty into three, one eighty into three. Okay, five A is equal to three zero ಝ zero, three eight ಝ twenty four, three one ಝ three, two five. Okay, and A is equal to five four zero divided by five. Five one ಝ five one ಝ five. Okay, ಎರಡು ನಂಬರ್ ಒಮ್ಮೆ ತೊಗೋಬೇಕು. ಝೀರೋ ಎರಡು ಎಂಟ್ಲೆ ಸಾರಿ ಐದು ಎಂಟ್ಲೆ ನಲ್ವತ್ತು, ಒನ್ not eight. A ಅಳತೆ ಒನ್ನೂರ ಎಂಟು. ಓಕೆ, ಒಂದು ಅಳತೆ ಒನ್ನೂರ ಎಂಟು ಸಿಕ್ತು ನಮಗೀಗ. ಎಸ್, ಒನ್ನೂರ ಎಂಟು. ಇಲ್ಲಿ ಪಾರ್ಶ್ವಕೋನಗಳಂದಾರ ನೂರ ಎಂಬತ್ತು ಡಿಗ್ರಿ ಪಾರ್ಶ್ವಕೋನಗಳ ಮೊತ್ತ ಇರ್ತೈತಿ. ನೂರ ಎಂಟು ಅನ್ನೋದು ದೊಡ್ಡ ಕೋನ, ನಮ್ಗೆ ಗೊತ್ತಾಗ್ಬಿಡ್ತೈತೆ ಇನ್ the sense of ನೂರ ಎಂಟು ಡಿಗ್ರಿ ದೊಡ್ಡ ಕೋನ ಅಂದ್ರೆ ಇನ್ನೊಂದೆಷ್ಟು ಉಳಿತು? ನೂರ ಎಂಬತ್ತು ಆಗ್ಬೇಕಂದ್ರೆ ಎಪ್ಪತ್ತೆರಡು ಡಿಗ್ರಿ ಉಳಿತು. ಅಂಡರ್ಸ್ಟ್ಯಾಂಡ? ಅಂದ್ರೆ ಒಂದು ಕೋನದ ಅಳತೆ ಸಿಕ್ತು ನಮಗೆ, ಎ ಕೋನದ ಅಳತೆ ಸಿಕ್ತು ನೂರ ಎಂಟು ಡಿಗ್ರಿ ಇತ್ತು. ಹಾಗಾದ್ರೆ ಬಿ ಕೋನ ಎಷ್ಟು ಅಂದರೆ ಎಪ್ಪತ್ತೆರಡು. ಇವೆರಡೂ ಕೂಡಿಸಿದ್ರೆ ನೂರ ಎಂಬತ್ತು ಪಾರ್ಶ್ವಕೋನಗಳ ಮೊತ್ತ. ಹಾಗಾದರೆ ಇಲ್ಲಿ ಚಿಕ್ಕ ಕೋನ ಎಪ್ಪತ್ತೆರಡು degree. Option B right answer. ಇವೆಲ್ಲ ಉತ್ತರ ಬಂದ ಕೂಡಲೇ ನಾವು ಇದಕ್ಕೆ ಚೆಕ್ ಮಾಡ್ಬೋದು. ಇಲ್ಲಿ ನೋಡ್ರಿ, ಒಂದು ಕೋನವು ಪಾರ್ಶ್ವಕೋನದ ಮೂರನೇ ಎರಡರಷ್ಟಿದೆ ಅಂದ್ರೆ ಇಲ್ಲಿ ಮೂರನೇ ಎರಡರಷ್ಟು ಅಂದ್ರೆ ಎಪ್ಪತ್ತೆರಡು ಡಿಗ್ರಿ ಅನ್ನೋದು ನೂರ ಎಂಟರ ಮೂರನೇ ಎರಡರಷ್ಟು, ಮೂರನೇ ಎರಡರಷ್ಟು ಅಂದ್ರೆ ನೂರ ಎಂಟು ಡಿಗ್ರಿನ ಮೂರು ಭಾಗ ಮಾಡಿದ್ವು ಅಂತ ತಿಳ್ಕೊರಿ. ನಾವು ಮೂರು ಭಾಗ ಮಾಡೋನು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ನೂರ ಎಂಟು ಡಿಗ್ರಿನ ಮೂರು ಭಾಗ ಮಾಡ್ತಾನೆ, ಮೂರರಿಂದ ಕಡ್ತಾ ಹೊಡಿತಾನೆ. ಮೂರು ಒಂದಲೇ ಮೂರು ಮೂರಲೇ ಒಂಬತ್ತು, ಒಂದು ಉಳಿತು, ಮೂರಾರಲೆ ಹದಿನೆಂಟು, ಮೂವತ್ತಾರು ಡಿಗ್ರಿ ಮೂವತ್ತಾರು ಡಿಗ್ರಿ ಮೂವತ್ತಾರು ಡಿಗ್ರಿ ಅಂತ ಮೂರು ಭಾಗ ಆಕ್ಕಾವ ನೂರ ಎಂಟು ಡಿಗ್ರಿ. ಇದ್ರೊಳಗೆ ಮೂರನೇ ಎರಡರಷ್ಟು, ಎರಡರಷ್ಟು ಅಂದರೆ ಇವು ಎರಡನ್ನ ತೊಗೊಂಡು ಮೂವತ್ತಾರು ಪ್ಲಸ್ ಮೂವತ್ತಾರು ಎಷ್ಟು? ಎಪ್ಪತ್ತೆರಡು. ಹಿಂಗೆ ಕೂಡ ನೀನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಹುದು. ಬಟ್ ಇದೊಂದು ನನ್ನ ಪ್ರಕಾರ ಒಂದು ಕಠಿಣವಾದಂಥ ಪ್ರಶ್ನೆ, ಯಾಕಂದ್ರೆ ಯಾವುದ್ರ ಅಳತೆನೂ ಕೊಟ್ಟಿರ್ಕಿಲ್ಲ ಇಲ್ಲಿ, ನಾವೇ ಇಟ್ಕೊಂಡು ಮಾಡ್ಬೇಕು. ಓಕೆ, ನಿನಗೇನಾದ್ರು ತಿಳಿಲಿಲ್ಲ ಅಂದ್ರೆ ವಿಡಿಯೋ ಪಾಸ್ ಮಾಡಿ ನೋಡು. ನಾ ಇಲ್ಲಿ ಇಟ್ಕೋವಾಗ ಫಸ್ಟ್ ಸಮೀಕರಣ ಹೆಂಗೆ ಇಟ್ಕೊಂಡಿದ್ದೆ ಅಂದ್ರೆ ಒಂದು ಕೋನವು ಅದರ ಪಾರ್ಶ್ವಕೋನದ ಮೂರನೇ ಎರಡರಷ್ಟು. ಒಂದು ಕೋನ ಎ ಅಂತ ಇಟ್ಕೊಂಡಿದ್ನೆ, ಇದ ಕೋನದ ಅಂದರೆ ಎ ಕೋನದ ಮೂರನೆಯ ಎರಡರಷ್ಟು. ಓಕೆ, ಇವೆರಡು ಪಾರ್ಶ್ವಕೋನ ಅಂತ ಕನ್ಸಿಡರ್ ಮಾಡ್ತಾನೆ, ಇದರ ಮೊತ್ತ ನೂರ ಎಂಬತ್ತು ಡಿಗ್ರಿ. ಇವನ್ನೆಲ್ಲ ಇಟ್ಕೊಂಡಾಗ ಈ ಸಮೀಕರಣವನ್ನು ಬಿಡಿಸಿದಾಗ ನಿನಗೆ ಆನ್ಸರ್ ಸಿಗ್ತೈತೆ, ಏನು ಅಳತೆ ಸಿಗ್ತೈತೆ. ಏನು ಅಳತೆ ನೂರ ಎಂಟು ಸಿಕ್ಕೈತೆ, ಬಟ್ ನೂರ ಎಂಟು ಅನ್ನೋದು ಆನ್ಸರ್ ಅಲ್ಲ ನಂಬುದು, ಇದು ಗರಿಷ್ಠ ಕೋನ, ದೊಡ್ಡ ಕೋನ ಇದೆ. ನಮಗೆ ಕೇಳಿದನು ಚಿಕ್ಕ ಕೋನ, ಹಾಗಾಗಿ ಎಪ್ಪತ್ತೆರಡು ಡಿಗ್ರಿ. ನೂರ ಎಂಬತ್ತರಾಗ ನೂರ ಎಂಟನ್ನು ಕಳಿಬೇಕು, ಸಣ್ಣ ಕೋನದ ಅಳತೆ ಸಿಗ್ತದೆ. ಓಕೆ, ಸ್ವಲ್ಪ ಕಾಂಪ್ಲಿಕೇಟೆಡ್ ಇತ್ತು, ನಿಂಗೆ ಅಂಡರ್ಸ್ಟ್ಯಾಂಡ್ ಆಗೈತೆ ಅಂತ ಅನ್ಕೋತಾನೆ. ಓಕೆ, ಅಂಡರ್ಸ್ಟ್ಯಾಂಡ್ ಆಗಲಿಲ್ಲ ಅಂದ್ರೆ ಕಮೆಂಟ್ ಹಾಕಿ ಹೇಳ್ತಾನೆ. ಇದೊಂದೇ ಕ್ವಶನ್ ಇನ್ನೊಮ್ಮೆ ತೊಗೊಂಡ್ಬೇಕಾರೆ ಇನ್ನೊಂದು ಒಂದು ಎರಡು ಮೂರು ನಿಮಿಷದ ವೀಡಿಯೋ ಮಾಡಿಬಿಡ್ತಾನೆ. ಏನಿಲ್ಲ ಇದ್ರೊಳಗೆ ನೀವು ಇನ್ನು ಇದನ್ನ ತಿಳ್ಕೊಂಡ್ರೆ ಅಂದ್ರೆ ಮತ್ತೆ ಇದನ್ನ ಹೇಳೋಣ ಇನ್ನೊಂದು ವೀಡಿಯೋ. ಇದನ್ನ ಪಾಸ್ ಮಾಡಿ ಅಥವಾ ಹಿಂದೆ ಓಡಿಸಿ ಇದನ್ನ ನೋಡ್ರಿ, ಅರ್ಥ ಆಕೈತಿ, ಇದು ವೆರಿ ಈಸಿ ಐತಿ. ಹ್ಞೂ, ಎಪ್ಪತ್ತೆರಡು degree is the right answer.
ಹದಿನೈದನೇ ಪ್ರಶ್ನೆ, ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ಎಂಬತ್ತು ಕೊಟ್ಟಾನ. ಅಭಿಮುಖ ಕೋನಗಳ ಮೊತ್ತ, ಅಭಿಮುಖ ಕೋನಗಳು ಸಮ ಇರ್ತಾವೆ, ಎರಡು ಈಕ್ವಲ್ ಇರ್ತಾವೆ, ಎರಡು ಕೂಡ್ಸಿದ್ರೆ ಎಂಬತ್ತು ಅನ್ನತಾನ. ಏನು ಒಟ್ಟ ತಲೆ ಕೆಡ್ಸ್ಕೊಬೇಡ, ಎಂಬತ್ತು ಡಿವೈಡೆಡ್ ಬೈ ಎರಡು ಮಾಡ. ಒಂದು ಕೋನದ ಅಳತೆ ಎಟ್ಟ ನಾನು ಡಿವೈಡೆಡ್ ಬೈ ಎರಡು ಮಾಡು, ಎರಡಂದ್ಲೆ ಎರಡು ನಲ್ವತ್ತಲೇ ಎಂಬತ್ತು, ನಲ್ವತ್ತು ಡಿಗ್ರಿ ಅನ್ನೋದು ಆನ್ಸರ್ ನೋಡಪ್ಪ. ಓಕೆ, ಅಭಿಮುಖ ಕೋನಗಳ ಮೊತ್ತ ಅಂದ ಅಂದ್ರೆ ಅದನ್ನು ಅರ್ಧ ಮಾಡಿಬಿಡು, ಒಂದೊಂದು ಕೋನದ ಅಳತೆ ಸಿಗ್ತೈತಿ. ಪಾರ್ಶ್ವ ಕೋನಗಳ ಬಗ್ಗೆ ಹೇಳತ್ತದಂದ್ರೆ ನೂರ ಎಂಬತ್ತು ಡಿಗ್ರಿಗೆ ಸಮ ಇರ್ತೈತೆ ಅದು. ಸಮಾಂತರ ಶ್ರೇಣಿಯಲ್ಲಿ ಪಾರ್ಶ್ವಕೋನಗಳದಾವು ಎರಡ, ಎರಡು ಪಾರ್ಶ್ವಕೋನಗಳದಾವು ಎ ಬಿ ಅಂತೇಳಿ. ಏನ ಅಳತೆ ನೂರು ಅಂದ್ರೆ ಬಿ ಅಳತೆ ಎಂಬತ್ತು, ಎರಡು ಕೂಡ್ಸಿದ್ರೆ ನೂರ ಎಂಬತ್ತಾಗಬೇಕು, ಹಿಂಗೆ ತಿಳ್ಕೊಬೇಕು ನೀ. ಸಮಾಂತರ ಚತುರ್ಭುಜದಲ್ಲಿ ಸಾರಿ ಸಮಾಂತರ ಚತುರ್ಭುಜ ಹಾಂ ಸಮಾಂತರ ಚತುರ್ಭುಜದಲ್ಲಿ ಪಾರ್ಶ್ವಕೋನಗಳ ಮೊತ್ತ ನೂರ ಎಂಬತ್ತು. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಕ್ಕೆ ಹೊಂಟ ಅಂತ ತಿಳ್ಕೊ, ಎ ಎ ಬಿ ಮತ್ತು ಎ ಎ ಮತ್ತು ಬಿ ಅಭಿಮುಖ ಕೋನಗಳನ್ನಂದ್ರೆ ಎ ಎಂಬತ್ತಂದ್ರೆ ಬಿನೂ ಎಂಬತ್ತ, ಎ ಐವತ್ತಂದ್ರೆ ಬಿನೂ ಐವತ್ತ. ಅಂಡರ್ಸ್ಟ್ಯಾಂಡ್ ಮಾಡ್ಕೋರಿದನ. ಎ ಬಿಗಳು ಪಾರ್ಶ್ವಕೋನಗಳು ಅಂದ್ರೆ, ಪಾರ್ಶ್ವ ಅಂದ್ರೆ ಬಾಜು ಬಾಜು, ಎ ಬಿಗಳು ಪಾರ್ಶ್ವಕೋನಗಳು ಅಂದ್ರೆ ಕೂಡ್ಸಿರ ನೂರ ಎಂಬತ್ತು ಬರಬೇಕು. ಎ ಬಿಗಳು ಅಭಿಮುಖ ಕೋನ ಅಂದ್ರೆ ಸೇಮ್ ಇರ್ತಾವು. ಓಕೆ, ನಾ ಇದನ್ನು ಗುಣಲಕ್ಷಣ ಹೇಳುವಾಗ ವಿಡಿಯೋ, ಆ ವಿಡಿಯೋ ನೋಡ್ರಿ ನೀವೆಲ್ಲ ಗೊತ್ತಾಕೈತಿ ನಿಮ್ಗೆ. ಹಿಂದಿನ ವಿಡಿಯೋ ನಂದ ಚಾನಲ್ ಒಳಗೆ ಹಿಂದೈತಿ, ಅದಕ್ಕೆ ಹೆಡಿಂಗ್ ಹಾಕಿ ನಾನು. ಕಾನ್ಸೆಪ್ಟ್ ನಂಬರ್ ಒನ್ ನೋಡ್ರಪ್ಪ, ಗಣಿತ ಸುಲಭ ಕಾನ್ಸೆಪ್ಟ್ ನಂಬರ್ ಒನ್ ಒನ್ರಾಗ ಇದನ್ನೆಲ್ಲ ಹೇಳಿದನ. ಓಕೆ, ವಿಡಿಯೋ ನೋಡ್ರಿ ಅದನ್ನು ಗೊತ್ತಾಕೈತಿ. Then ಹದಿನಾರನೇ ಕ್ವಶನ್, ಸಮಾಂತರ ಚತುರ್ಭುಜದ ಒಂದು ಕೋನವು ಅತ್ಯಂತ ಚಿಕ್ಕ ಕೋನದ ಎರಡರಷ್ಟಕ್ಕಿಂತ ಇಪ್ಪತ್ನಾಲ್ಕು ಕಡಿಮೆ ಇದೆ. ಮತ್ತೆ ಹಿಂಗೆ ಬಂತು ನೋಡಿ ಸರ್, ಹಿಂಗೆ ಒಟ್ಟು ನಮ್ಗೆ ಇವು ತ್ರಾಸ ಭಾಳ ಏನಿಲ್ಲ, ಭಾಳ ಈಸಿ ಇರ್ತಾವೆ. ಸಮೀಕರಣ ರೆಡಿ ಮಾಡ್ಕೋಬೇಕಟ್ಟ. ಈಗ ಮಾಡ್ಕೊಂಡು ನಾನು ತೋರಿಸ್ತಾನೆ ನಿಮ್ಗೆ, ಮಾಡ್ತಾನೆ ಇದನ್ನು. ಒಂದು ಕೋನ ಅತ್ಯಂತ ಚಿಕ್ಕ ಕೋನದ ಎರಡರಷ್ಟಕ್ಕಿಂತ ಇಪ್ಪತ್ನಾಲ್ಕು ಕಡಿಮೆ ಇದೆ. ಈಗ ಫಸ್ಟ್ ಸಮಾಂತರ ಚತುರ್ಭುಜದ ಕೋನಗಳು ನೋಡೋಣ. A B C D, A B C D ಒಂದು ಸಮಾಂತರ ಚತುರ್ಭುಜ ಅಂದ್ರೆ ಈ ಕೋನಗಳ ಅಳತೆ ಮುನ್ನೂರ ಅರವತ್ತು ಇರ್ತೈತೆ ಯಾವಾಗಲೂ. ಓಕೆ, ಮುನ್ನೂರ ಅರವತ್ತು ಇರ್ತದೆ. ಈಗ ಎ ಮತ್ತು ಸಿ ಸಮ ಇರ್ತಾವೆ ಅಭಿಮುಖ ಕೋನಗಳು, ಬಿ ಡಿ ಸಮ ಇರ್ತಾವೆ, ಇವು ಅಭಿಮುಖ ಕೋನಗಳು. ನಾ ಇದನ್ನು ಹೆಂಗೆ ಬರಿತಾನಂದ್ರೆ A plus B plus C ಜಾಗದಾಗ ಏನ ಬರಿತಾನೆ, ಯಾಕಂದ್ರೆ A is equal to C ಸಮ ಇರ್ತಾವೆ. ನಾ ಲೆಕ್ಕ ಮಾಡು ಲೆಕ್ಕಾಚಾರ ಮಾಡಕ್ಕೆ ಹಿಂಗೆ ತೊಗೊಳತ್ತಾನೆ. ಎ ಅಂದ್ರೂ ಒಂದು, ಸಿ ಅಂದ್ರೂ ಒಂದು ಅಭಿಮುಖ ಕೋನಗಳಿದೆ. ಐವತ್ತು ಡಿಗ್ರಿ ಇತ್ತಂದ್ರೆ ಇದು ಐವತ್ತು ಡಿಗ್ರಿನೇ ಇರ್ತೈತಿ, ಟೊಮೆಟೊ ಅದನ್ನ ಹೇಳತ್ತಾನೆ ಮತ್ತೆ. ಹ್ಞೂ ಅದಕ್ಕೆ ಏನ ತೊಗೋತಾನೆ, ಪ್ಲಸ್ ಡಿ ಬದಲಿ ಬಿನ ತೊಗೋತಾನೆ, ಯಾಕಂದ್ರೆ ಬಿ ಡಿ ಎರಡು ಸಮ ಇರ್ತಾವೆ, ಬಿನ ತೊಗೋತಾನೆ. ಇವೆಲ್ಲ ಮೊತ್ತ ಮುನ್ನೂರ ಅರವತ್ತು degree. Okay, A plus A two A, B plus B two B, ಮುನ್ನೂರ ಅರವತ್ತು ಅದು ಬರೀತಾನೆ ನೋಡ್ರಿ. A plus A two A plus B plus B two B is equal to ಮುನ್ನೂರ ಅರವತ್ತು ಡಿಗ್ರಿ. ಕಾಮನ್ ಏನು ಉಳಿತು? ಟೂ ಉಳಿತು. ಒಳಗೇನು ಉಳಿತು? ಎ ಪ್ಲಸ್ ಬಿ ಉಳಿತು is equal to ಮುನ್ನೂರ ಅರವತ್ತು ಡಿಗ್ರಿ. ಒಂದು ಹಳೆ ಬರ್ಕೋತವ್ರಿಗೆ ಗೊತ್ತಾಕೈತದ. ಎ ಪ್ಲಸ್ ಬಿ ಅಲ್ಲೇ ಇರಲಿ, ಎ ಪ್ಲಸ್ ಬಿ ಅಲ್ಲೇ ಇರಲಿ. ಮುನ್ನೂರ ಅರವತ್ತಕ್ಕೆ ಎರಡು ಗು ಇದು ಇದು ಎ ಪ್ಲಸ್ ಬಿಗೆ ಎರಡು ಗುಣಾಕಾರ ಆಗತ್ತೈತೆ, ಆಚೆ ಕಡೆ ಹೋದ್ರೆ ಭಾಗಾಕಾರ ಆಕೈತಿ. ಮುನ್ನೂರ ಅರವತ್ತಕ್ಕೆ ಟೂದಿಂದ ಡಿವೈಡ್ ಮಾಡಿರಿ.
ನೂರ ಎಂಬತ್ತು ಬರ್ತೈತಿ. It means what? A plus B is equal to A plus B is equal to ನೂರ ಎಂಬತ್ತು ಡಿಗ್ರಿ. ಓಕೆ, ಈಗ ಏನನ್ನತ್ತಾನವ, ಚಿಕ್ಕ ಕೋಣ ದೊಡ್ಡ ಕೋಣ ಅಂತ ಬರತೈತಿ. ಪಾರ್ಶ್ವಕೋನದಾಗ ಇರ್ಬೇಕದು, ಪಾರ್ಶ್ವಕೋನಗಳ ಅಳತೆನ ನೂರ ಎಂಬತ್ತು. ಓಕೆ, ನೀ ಡೈರೆಕ್ಟ್ ಇಲ್ಲಿಂದ ಲೆಕ್ಕ ಸ್ಟಾರ್ಟ್ ಮಾಡಿದ್ರೆ ನಡೀತೈತಿ. ಪಾರ್ಶ್ವಕೋನಗಳಂತೇಳಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊರಿ ಇದನ್ನು. ನೂರ ಎಂಬತ್ತು. ಚಿಕ್ಕ ಕೋಣ, ಒಂದು ಕೋಣ ಚಿಕ್ಕದೈತೆ, ಒಂದು ಕೋಣ ದೊಡ್ಡದೈತೆ. ಓಕೆ, ಈ ಈ ಕೋಣ ದೊಡ್ಡದೈತೆ, ಅದು ದೊಡ್ಡ ಕೋಣ. ಈ ದೊಡ್ಡ ಕೋಣ ಇದರ ಚಿಕ್ಕ ಕೋಣದ ಎರಡರಷ್ಟಕ್ಕಿಂತ ಇಪ್ಪತ್ನಾಲ್ಕು ಕಡಿಮೆ ಇದೆ. ಎರಡರಷ್ಟಕ್ಕಿಂತ ಅಂದ್ರೆ ಎರಡರಷ್ಟ ರಷ್ಟು ಪಟ್ಟು ಅಂತ ಬಂತಂದ್ರೆ ಗುಣಾಕಾರ ಮಾಡ್ಬೇಕು. ಇಪ್ಪತ್ನಾಲ್ಕು ಕಡಿಮೆ, ಕಡಿಮೆ ಅಂದ್ರೆ ಮೈನಸ್, ಹೆಚ್ಚಾಗಿದೆ ಅಂದ್ರೆ ಪ್ಲಸ್ ಮಾಡೋದು. ಓಕೆ, ಇಪ್ಪತ್ನಾಲ್ಕು ಕಡಿಮೆ ಐತೆ ಅಂದ್ರೆ ಫಾರ್ ಎಕ್ಸಾಂಪಲ್ ಇದನ್ನು ಹೆಂಗೆ ತಗೋತಾ ನೋಡ್ರೆ, ಎ ದೊಡ್ಡ ಕೋಣ ಅನ್ಕೊನು, ಎ ಸಾರಿ ಎ ಚಿಕ್ಕ ಕೋಣ ಅನ್ಕೊನು, ಬಿ ದೊಡ್ಡ ಕೋಣ ಅನ್ಕೊನು. ಎ ಹಂಗೆ ಬರ್ಕೋತಾನೆ ಈ ಜಾಗದಾಗ. ಬಿ ಅನ್ನ ಏನು ಮಾಡ್ತಾನೆ, ಇದರ ಚಿಕ್ಕ ಕೋಣದ, ಚಿಕ್ಕ ಕೋಣ ಅಂದರೆ ಎ ಅನ್ಕೊಂಡನ್ನ ಈಗ ಎಯ ಎರಡರಷ್ಟಕ್ಕಿಂತ ಇಪ್ಪತ್ನಾಲ್ಕು ಕಡಿಮೆ ಐತಿ ಅಂದ್ರೆ ಹೆಂಗೆ ಬರ್ಕೋತಾನೆ ನೋಡ್ರೆ, ಎಯ ಎರಡರಷ್ಟು ಅಂದ್ರೆ ಟು ಎ, ಇದಕ್ಕಿಂತ ಇಪ್ಪತ್ನಾಲ್ಕು ಕಡಿಮೆ ಐತಿ. This is the concept. Is equal to ನೂರ ಎಂಬತ್ತು. ಸಮೀಕರಣ ರೆಡಿ ಆಯ್ತು. A plus two A minus twenty four is equal to one eighty. Okay, A plus A plus two A two A minus twenty four is equal to one eighty. Okay, A plus two A three A ಆಕೈತೆ. Okay, ಇವೆರಡು ಕೂಡಿಸಿದ್ರೆ ತ್ರೀ ಆಕೈತೆ. Minus twenty four twenty four ಹಂಗೆ ಇರಲಿ, ನೂರ ಎಂಬತ್ತಕ್ಕೆ ನೂರ ಎಂಬತ್ತು ಹಂಗೆ ಇರಲಿ, ತ್ರೀ ಎ ಇಲ್ಲೇ ಇರಲಿ, ಮೈನಸ್ ಟ್ವೆಂಟಿ ಫೋರ್ ಆಚೆ ಕಡೆ ಹೋದ್ರೆ ಪ್ಲಸ್ ಟ್ವೆಂಟಿ ಫೋರ್ ಆಕೈತೆ. Okay, minus L H S ದಾಟಿ ಹೋತಂದ್ರೆ ಪ್ಲಸ್ ಆಕೈತೆ. ನೂರ ಎಂಬತ್ತಕ್ಕೆ ಇಪ್ಪತ್ನಾಲ್ಕು ಕೂಡಿಸಿದ್ರೆ ಎರಡು ನೂರ ಎರಡು ನೂರ ನಾಲ್ಕು. ಓಕೆ, ಈಗ ಮೂರು ಗುಣಾಕಾರ ಐತಿ, ಈಚೆ ಕಡೆ ತೊಗೊಂಬರೋ ಭಾಗಾಕಾರ ಆಕೈತಿ. It means A is equal to ಎರಡು ನೂರ ನಾಲ್ಕು ಡಿವೈಡೆಡ್ ಬೈ ಎರಡು ನೂರ ನಾಲ್ಕು ಡಿವೈಡೆಡ್ ಬೈ ಮೂರು. ಕಟ್ತಾ ಬಿಡ್ನು, ಮೂರು ಒಂದಲೇ ಮೂರು ಆರಲೆ ಹದಿನೆಂಟು, ಎರಡು ಉಳಿತು, ಮೂರು ಎಂಟ್ಲೆ ಇಪ್ಪತ್ನಾಲ್ಕು. ಎ is equal to ಅರವತ್ತೆಂಟು. ಅರವತ್ತೆಂಟು ಬಂತು ಎ. ಅಂದರೆ ಇದು ಎ ಚಿಕ್ಕ ಕೋಣ. ನಾ ಎ ಅನ್ನ ಚಿಕ್ಕ ಕೋಣ ಅಂತ ತೊಗೊಂಡಿದ್ವಿ ಒಂದೇಕ ತಗೋವಾಗ. ಎ ಅಳತೆ ಅರವತ್ತೆಂಟು ಬಂತಲ್ಲ, ಅವ್ರೇನು ಕೇರು ದೊಡ್ಡ ಕೋಣದ ಅಳತೆ ಎಷ್ಟು ಅಂತ ಕೇರ್. ಈಗ ಚಿಕ್ಕ ಕೋಣ ದೊಡ್ಡ ಕೋಣ ಕೂಡಿ ನೂರ ಎಂಬತ್ತು ಬರ್ಬೇಕು. ಅವು ಪಾರ್ಶ್ವ ಕೋಣಗಳು ಬಾಜು ಬಾಜುನೇ ಇರ್ತಾವೆ. ಓಕೆ, ಈಗ ಒಂದು ಅರವತ್ತೆಂಟು ಬಂತ, ಇನ್ನೊಂದು ಕೂಡ್ಸಿರ ನೂರ ಎಂಬತ್ತು ಆಗ್ಬೇಕದು. ಅಂದರೆ ಇನ್ನೊಂದು ಕೋಣದ ಅಳತೆ ಏನು? ಏನು ಮಾಡಬೇಡ್ರಿ, ನೂರ ಎಂಬತ್ತರಾಗ ಅರವತ್ತೆಂಟು ಕಳೀರಿ, ನಿಮ್ಗೆ ಉತ್ತರ ಸಿಕ್ಬಿಡ್ತೈತಿ. ನೂರ ಎಂಟರಾಗ ಅರವತ್ತೆಂಟನ ಕಳೀರಿ, ಹತ್ತರಾಗ ಎಂಟು ಕಳೆದ್ರೆ ಎರಡು, ಎಂಟರಾಗ ಏಳು ಕಳೆದ್ರೆ ಒಂದು, ಒಂದಕ್ಕೆ ಒಂದು, ಒಂದು ನೂರ ಹನ್ನೆರಡು ಅನ್ನೋದು ದೊಡ್ಡ ಕೋಣದ ಅಳತೆ. ಹದಿನಾರನೇ ಪ್ರಶ್ನೆ ನೋಡ್ರಿ, ಆಪ್ಷನ್ ಒಂದನೇದು ಅರವತ್ತೆಂಟು ನೋಡ್ದೆ, ಒಂದನೇಕ ಅರವತ್ತೆಂಟು ಕೊಟ್ಟ ನಾನು ಒಗಿಬೇಕಂತೇಳಿ ಅರವತ್ತೆಂಟು ತಪ್ಪ, ಸಣ್ಣ ಕೋಣದ ಅಳತೆ ಇದು. ಅವ್ನು ಕೇಳಿದ ಕ್ವಶನ್ ದೊಡ್ಡ ಕೋಣದ ಅಳತೆ. ಆಪ್ಷನ್ ಸಿ ಐತೆ ನೋಡ್ರಿ, ಅದು ನೂರ ಹನ್ನೆರಡು. ಆಪ್ಷನ್ ಸಿ ನೂರ ಹನ್ನೆರಡು ಅನ್ನೋದು ಸರಿಯಾದ ಉತ್ತರ. ಇದು ಅತ್ಯಂತ ಚಿಕ್ಕ ಕೋಣದ ಎರಡರಷ್ಟಕ್ಕಿಂತ ಇಪ್ಪತ್ನಾಲ್ಕು ಹೆಚ್ಚಾಗಿದೆ. ಇಲ್ಲಿ ನೋಡ್ರದ, ಇದು ಅತ್ಯಂತ ಚಿಕ್ಕ ಕೋಣ ಅರವತ್ತೆಂಟು. ನಾವು ಲೆಕ್ಕಾಚಾರ ಮಾಡಿದ ಪ್ರಕಾರ A plus B is equal to ನೂರ ಎಂಬತ್ತು ಇಟ್ಕೊಂಡು ಮಾಡಿ ಲೆಕ್ಕಾಚಾರ ಬರತೈತೆ ಇದು ಹಂಡ್ರೆಡ್ ಪರ್ಸೆಂಟ್. ಒಂದು ರಿಲೇಷನ್ ಕೊಟ್ಟ ನಾವು ಯಾವ ಕೋಣದ ಅಳತೆನೂ ಕೊಟ್ಟಿಲ್ಲ. ಇದು ಬರೀ ನೀವು ಆಪ್ಷನ್ ಬಿಡ್ರಿ, ಬರೀ ಕ್ವಶನ್ ನೋಡ್ರಿ ಅಂದ್ರೆ ಇದನ್ನು ಹಿಂಗೆ ಮಾಡ್ಬೇಕು ಟ್ರೆಡಿಷ್ನಲ್ ಮೆಥಡ್ ಒಳಗೆ. ಓಕೆ, ಈಗ ಇದನ್ನು ಕ್ವಶನ್ಗೆ ಇದನ್ನು ರೀಚೆಕ್ ಮಾಡ್ಕೊಂಡೇನ. ಚಿಕ್ಕ ಕೋನ ಅರವತ್ತೆಂಟು ಮತ್ತು ಈ ಕೋಣದ ಎರಡರಷ್ಟಕ್ಕಿಂತ ಇಪ್ಪತ್ನಾಲ್ಕು ದೊಡ್ಡ ಕೋನ ಐತಿ. ಇದು ಫಸ್ಟ್ ಇದನ್ನು ಎರಡರಷ್ಟು ಮಾಡ್ಕೋರಿ. ಅರವತ್ತೆಂಟು ಎರಡಲೇ ಎಷ್ಟು? ನೂರ ಮೂವತ್ತಾರು. ಓಕೆ, ಅರವತ್ತೆಂಟು ಎರಡಲೇ ಇದ್ರೊಳಗೆ ಇಪ್ಪತ್ನಾಲ್ಕರ ಕಡಿ ಕಳೀರಿ. ಆರಾಗ ನಾಲ್ಕು ಕಳೆದ್ರೆ ಎರಡು, ಮೂರಾಗ ಎರಡು ಕಳೆದ್ರೆ ಒಂದು, ಒಂದಕ್ಕೆ ಒಂದು ನೋಡ್ರಿ, ನೂರ ಒಂದು ನೂರ ಹನ್ನೆರಡು ಬಂತು. ಹಿಂಗೆ ಹಿಂಗೆ ಮಾಡ್ಕೋಬೋದು. ಓಕೆ, ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಕ್ವಶನ್ಸ್ಗಳದಾವು. ಹಾಗಾಗಿ ಇದು ಕಠಿಣ ನೋಡಿದ ಎಲ್ ಬಿ ಎದವ್ರು ಹೇಳತ್ತಾರ ಕಠಿಣ ಅಂತೇಳಿ. ಮತ್ತು ಇಂಥ ಕ್ವಶನ್ಸ್ಗಳು ಟಿ ಇ ಟಿಗೆ ಬರ್ತಾವೆ. ಯಾರಿಗೆ ಹೇಳಬೇಡ್ರಿ, ಅದನ್ನು ಸೀಕ್ರೆಟಾಗಿ ಮೇಂಟೈನ್ ಮಾಡಿರಿ. ಟಿ ಇ ಟಿಗೆ ಬರುವಂಥ ಕ್ವಶನ್ಸ್ಗಳು ಇಂಥವು ಇರ್ತಾವೆ. ಎಲ್ ಬಿ ಎದಾನು ಕಠಿಣ ಕ್ವಶನ್ಸ್ಗಳನ್ನ ಒಂದು ಸ್ವಲ್ಪ ನೋಡ್ಕೋರಿ. ಪೇಪರ್ ಟು ಬರೆಯೋರು, ಪೇಪರ್ ಒನ್ ಬರೆಯೋರು ನೋಡ್ಕೊಂಡ್ರೆ ಭಾಳ ಒಳ್ಳೇದು. ಯಾಕಂದ್ರೆ ಬರ್ಬರ್ತಾ ಕ್ವಶನ್ ಪೇಪರ್ ಟಫ್ ಆಗತ್ತಾವು. ಸಾಧಾರಣ ಸುಲಭರ ಪಕ್ಕ ಫಿಕ್ಸ್ ನೋಡ್ಕೋರಿ ನೀವು ಪೇಪರ್ ಒನ್ದವ್ರ. ನೀವು ಪೇಪರ್ ಟು ಮ್ಯಾಥಮೆಟಿಕ್ಸ್ ಬರೆಯೋರ ಸಾಧಾರಣ, ಸುಲಭ, ಕಠಿಣ ಎಲ್ಲನೂ ಒಟ್ಟು ಎ ಟು ಜೆಡ್. ಹ್ಞೂ ನೆಕ್ಸ್ಟ್ ಕ್ವಶನ್, ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳ ಕೋಣಾರ್ಧಕಗಳು ಛೇದಿಸಿದಾಗ ಉಂಟಾಗುವ ಕೋನ. ಫಸ್ಟ್ ಪಾರ್ಶ್ವಕೋನಗಳ ಮೊತ್ತ ಎಷ್ಟಿರ್ತದ? ಒಂದು ನೂರ ಎಂಬತ್ತು ಡಿಗ್ರಿ ಇರ್ತದೆ. ಕೋಣಾರ್ಧಕಗಳು ಛೇದಿಸಿದ್ವು ಅಂದ್ರೆ ಅವುಗಳ ಮೊತ್ತ ಅಂದ್ರೆ ಹೆಂಗೆ ಹೆಂಗಂದ್ರೆ ಇದು ಸಮಾಂತರ ಚತುರ್ಭುಜನ ಇದೆ. ಪಾರ್ಶ್ವಕೋನಗಳಂದ್ರೆ ಇದ ಇದ ನೂರ ಎಂಬತ್ತು. ಕೋಣಾರ್ಧಕಗಳಂದ್ರೆ ಕಟ್ ಕಟ್ ಮಾಡಿ ಛೇದಿಸ್ ಒಂದು ಕಡೆ ಛೇದಿಸ್ತಾವೆ. ಇದ ಇದ ಇದನ್ನು ಇದನ್ನು ಕ್ಲಾಸ್ದಾಗ ಹೇಳಿ ನೋಡ್ರಿ. ಇವೆರಡರ ಮೊತ್ತ ನೈಂಟಿ ಡಿಗ್ರಿ ಇರ್ತಾವೆ. ಯಾಕಂದ್ರೆ ಕೋಣಾರ್ಧಕಗಳು ಏನು ಮಾಡಿರ್ತಾವೆ ಅಂದ್ರೆ ಆಚೆ ಕಡೆ ಆಚೆ ಕಡೆ ಆಟ ಈಚೆ ಕಡೆ ಅಂದ್ರೆ ಪೂರ್ತಿ ಕೋಣಗಳ ಅಳತೆ ನೂರ ಎಂಬತ್ತು, ಅವು ಅರ್ಧ ಮಾಡ್ಕೊಂಬರ್ತದ ನೈಂಟಿ ಡಿಗ್ರಿ ಮೊತ್ತ ಆಗಿರ್ತೈತೆ. ಓಕೆ, ಹದಿನೆಂಟನೇ ಕ್ವಶನ್, ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯಲ್ಲಿ ಕೋನ ಏನ ಅಳತೆ ಎಪ್ಪತ್ತೈದು. ತೆಗಿನು, ಇದು ಕಠಿಣ ಐತೆ, ಇದು ಇದನ್ನ ನೋಡ್ರಪ್ಪ. A B C D, A B C D ಏನ ಅಳತೆ ಎಪ್ಪತ್ತೈದು, ಎಪ್ಪತ್ತೈದು ಎ ಎಪ್ಪತ್ತೈದು ಅಂತಂದ್ರೆ ಡಿನೂ ಎಪ್ಪತ್ತೈದು ಇರ್ತೈತೆ, ಅಭಿಮುಖ ಕೋನಗಳು ಸಮ ಇರ್ತಾವೆ. ಈಗ ಅವೇನು ಕೇಳ್ತಾನು, ಡಿ ಒಳಗೆ ಸಿ ಕಳೀರಿ ಅಂತ ಕೇಳತ್ತಾನು. ಡಿ ಒಳಗೆ ಸಿ ಕಳೀರಿ. ಫಸ್ಟ್ ಡಿ ಈಗ ಎಪ್ಪತ್ತೈದು ಅಂತ ಅನ್ಕೋಣ. ಡಿ ಈಗ ಎಪ್ಪತ್ತೈದು, ಎಪ್ಪತ್ತೈದು ಇರಾಕಬೇಕು. ಎ ಎಪ್ಪತ್ತೈದು ಐತಂದ್ರೆ ಡಿನೂ ಎಪ್ಪ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಯಾವಾಗಲೂ ಸೀಕ್ವೆನ್ಸಾಗಿ ಹೋಗ್ಬೇಕು. A B C D, okay sorry, ಹಿಂಗೆ ಹೋಗ್ಬೇಕು ಯಾವಾಗಲೂ. ಚ ಸಮಾಂತರ ಚತುರ್ಭುಜ ಸೀಕ್ವೆನ್ಸ್ ಆಗಿರ್ಬೇಕು. ಎ ಬಿ ಸಿ ಡಿ ಕೋಣ ಏನ ಅಳತೆ ಎಪ್ಪತ್ತೈದು, ಕೋನ ಏನ ಅಳತೆ ಎಪ್ಪತ್ತೈದು ಡಿಗ್ರಿ, ಕೋನ ಎ ಎಪ್ಪತ್ತೈದು ಅಂತಂದ್ರೆ ಸಿನೂ ಎಪ್ಪತ್ತೈದು, ಅದರ ಅಭಿಮುಖ. ಓಕೆ, ಈಗ ಏನನ್ನತ್ತಾನವ, ಡಿ ಒಳಗೆ ಸೀನ್ ಕಳೀರಪ್ಪ ಅಂತ ಅನ್ನತ್ತಾನ. ಫಸ್ಟ್ ನಾವು ಡಿ ಸಿ ಪಾರ್ಶ್ವಕೋನಗಳು ಅನ್ನೋದನ್ನು ಗಮನಿಸ್ಬೇಕು. ಡಿ ಸಿ ಕೂಡಿಸಿದ್ರೆ ಎಷ್ಟು? ಒಂದು ನೂರ ಎಂಬತ್ತು ಡಿಗ್ರಿ. ಆಲ್ರೆಡಿ ಸಿ ಎಪ್ಪತ್ತೈದು ಐತೆ, ಎಪ್ಪತ್ತೈದು ಐತೆ. ಹಾಗಾದರೆ ಡಿ ಎಟ್ಟು? ನೂರ ಎಂಬತ್ತರಾಗ ಎಪ್ಪತ್ತೈದು ಕಳೀರಿ, ಒಂದು ನೂರ ಐದು. ಇದರ ಡಿ ಅಳತೆ, ಇದರ ಡಿ ಅಳತೆ. ಓಕೆ, ಈಗ ಡಿ ಮೈನಸ್ ಸಿನ ಅಳತೆ ಕೇಳ್ದ ಅಂದ್ರೆ ಮತ್ತೀಗ ಏನು ಮಾಡು, ನೂರ ಐದರಾಗ ಎಪ್ಪತ್ತೈದು ಕಳಿ, ನೂರ ಐದರಾಗ ಎಪ್ಪತ್ತೈದನ್ನು ಕಳಿ. ಐದರಾಗ ಐದು ಹೋದರೆ ಜೀರೋ, ಹತ್ತರಾಗ ಏಳು ಹೋದ್ರೆ ಮೂರ, ಜಿ ಒಂದರಾಗ ಒಂದು ಹೋದ್ರೆ ಜೀರೋ, ಮೂವತ್ತು ಡಿಗ್ರಿ. ಆಪ್ಷನ್ ಸಿದಾಗ ಐತೆ ನೋಡೋದ, ಮೂವತ್ತು ಡಿಗ್ರಿ.
ಇದು ಅರ್ಥ ಆಯ್ತು. ಯಾವಾಗಲೂ ಸಮಾಂತರ ಚತುರ್ಭುಜ ಹಾಕುವಾಗ, ಯಾವುದೇ ಆಕೃತಿಗಳನ್ನ ಹಾಕುವಾಗ ಸೀಕ್ವೆನ್ಸ್ ಇರ್ಬೇಕು. ಎ ಬಿ ಸಿ ಡಿ ಹಿಂಗೆ ಹೋಗ್ಬೇಕು. ಅಂಡರ್ಸ್ಟ್ಯಾಂಡ್? ಸಿಕ್ಸ್ ಸಿಕ್ಕಲ್ಲಿ ಎ ಬಿ ಸಿ ಡಿಗಳನ್ನ ಬರೀಬಾರ್ದು. ಅವ್ರು ಆ್ಯಕ್ಚುಲಿ ಚಿತ್ರ ಕೊಡ್ಬೇಕಾಗಿತ್ತು, ಅದಕ್ಕೆ ಕೊಟ್ಟಿಲ್ಲ, ಇರಲಿ. ಓಕೆ, ಇದು ಕೂಡ ಕಠಿಣ ಸ್ವಲ್ಪ. ಟಿ ಇ ಟಿ ಅವ್ರ ಇದ್ರ ಮ್ಯಾಗ ಕೂಡ ಗಮನ ಇಟ್ಟರೆ ಕಠಿಣ ಪ್ರಶ್ನೆ ಅಂದಾರ. ಕಠಿಣ ಇಲ್ಲ ಇದು ಆ್ಯಕ್ಚುಲಿ. ಇನ್ನು ಇದೇಗಿನ ಕಠಿಣ ಅಂದ್ರೆ ಒಪ್ಕೋತಾನೆ, ಇದಂತೂ ಕಠಿಣ ಒಟ್ಟ ಇಲ್ಲ ನೋಡ್ರಿ ಇದು. ಇನ್ನು ನೆಕ್ಸ್ಟ್, ಸಮಾಂತರ ಚತುರ್ಭುಜದ ಕೋಣಾರ್ಧಗಳಿಂದ ಆವೃತ್ತವಾಗುವ ಆಕೃತಿ. ವೆರಿ ಇಂಟ್ರೆಸ್ಟಿಂಗ್. ಕೋಣಾರ್ಧಗಳಿಂದ ಆವೃತ್ತವಾಗುವ ಆಕೃತಿ ಯಾವುದು ಅಂತ ಕೊಟ್ಟಾರ. ಓಕೆ, ಇಲ್ಲಿ ಸಮಾಂತರ ಚತುರ್ಭುಜವನ್ನು ಒಂದು ತೆಗೆಯೋಣ. ಹಂಗೆ ಕೋಣಾರ್ಧಕಗಳಿಂದ ಒಂದು ಆಕೃತಿ ಏನಾದರೂ ಫಾರ್ಮೇಷನ್ ಆಯಿತು ಅಂದ್ರೆ, ಕೋಣಾರ್ಧಕಗಳು ಅಂದ್ರೆ ಈ ಕೋಣವನ್ನು ಏನು ಮಾಡೋದು, ಕಟ್ ಮಾಡುವಂಥ ಒಂದು ಪ್ರಸಂಗ ಪ್ರಸಂಗ ಕೋಣಾರ್ಧಕಗಳಿಂದ. ಈ ಕೋಣಾರ್ಧಕಗಳಿಂದ ಆವೃತ್ತವಾಗಿರುವಂಥ ಆಕೃತಿ ನಾವು ಹಿಂಗೆ ನೋಡ್ಬೇಕು ಇದನ್ನು. ಓಕೆ, ನೋಡ್ಬೇಕು. ಹಿಂಗೆ ನೋಡಿದಾಗ ಇವೆರಡು ಇವು ಲಂಬವಾಗಿ ಅರ್ಧಿಸ್ತಿರ್ತಾವು. ಲಂಬವಾಗಿ ಅರ್ಧಿಸತಾವು ಅಂದ್ರೆ ಅದು ಆಕೃತಿ ಯಾವುದು ಅಂದ್ರೆ ಆಯತ. ಓಕೆ, ಕೋಣಾರ್ಧಕಗಳಿಂದ ಆಕೃತವಾಗಿರುವಂಥ ಆಕೃತಿ. ಫಾರ್ ಎಕ್ಸಾಂಪಲ್, ಒಂದು ಸಮಾಂತರ ಚತುರ್ಭುಜ ತೆಗಿತಾನೆ. ಕೋಣ ಕೋಣಗಳು ಕೋಣಗಳು ಪರಸ್ಪರ ಅರ್ಧಿಸತಾವು. ಅವುಗಳಿಂದ ಆಕೃತವಾಗಿರುವಂಥ ಆವೃತ್ತಿ ಆಯತ ಅಂತ ಹೇಳಿ ಕರಿಬೋದು. ಯಾಕಂದ್ರೆ ಕೋಣಾರ್ಧಕಗಳ ಅರ್ಧಿಸ್ಕೊತ ಕೋಣಾರ್ಧಕಗಳು ಒಂದಕ್ಕೊಂದು ಸಮಾನವೂ ಇರ್ತಾವೆ ಆಯತದೊಳಗೆ. ಓಕೆ, ಎಸ್, the concept. ಇನ್ನೂ ಕ್ವಶನ್ಸ್ಗಳು ಅದಾವು ಸ್ಪರ್ಧಾರ್ಥಿಗಳೇ. ಇಷ್ಟು ಕ್ವಶನ್ಸ್ಗಳನ್ನ ನೀವು ಮಾಡ್ಕೊಂಡಾರ ಅಂತ ಅನ್ಕೊಂಡ ನೀವು. ಒಂದು ಹತ್ತೊಂಬತ್ತು ಕ್ವಶನ್ಸ್ ಅದಾವ. ಇನ್ನೂ ಕ್ವಶನ್ಸ್ ಅದಾವ. ಒಂದು ಪಾರ್ಟ್ ಟೂ ಅಂತ ಹೇಳಿ ಮಾಡಿಬಿಡ್ತಾನೆ ನಾನು ಇದನ್ನು. ನಾನು ಪಾರ್ಟ್ ಒನ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೇನೆ. ಇಷ್ಟು ಕ್ವಶನ್ಸ್ ಸಾಕ. ಇಷ್ಟು ಕ್ವಶನ್ಸ್ ನೀವು ಡಿಸ್ಕಷನ್ ಆಗೈತಿದ. ಇದರ ಕೀ ಆನ್ಸರ್ ಕೂಡ ನಿಮ್ಗೆ ಎಲ್ಲರಿಗೂ ಕೊಟ್ಟನಿ. ಅದನ್ನೆಲ್ಲ ಒಂದು ಕಡೆ ಬರೆದಿಟ್ಕೋರಿ. ಯಾವುದಾದ್ರೂ ಟಫ್ ಅನಿಸ್ತು ಅಂದ್ರೆ ಅದನ್ನು ನೋಟ್ ಮಾಡಿ ಇಟ್ಕೋರಿ. ಮತ್ತು ಎಕ್ಸ್ಪ್ಲೇನ್ ಮಾಡುವಾಗ ಏನಾದರೂ ಕನ್ಫ್ಯೂಷನ್ ಉಂಟಾತಂದ್ರೆ ಒಂದು ಸ್ವಲ್ಪ ಹಿಂದೆ ಫಾ ಪಾಸ್ ಮಾಡಿ ಇನ್ನೊಂದು ಸ್ವಲ್ಪ ಹಿಂದೆ ಹೋಗಿ ಇನ್ನೊಮ್ಮೆ ನೋಡ್ರಿ, ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಕೈತದ. ಯಾಕಂದ್ರೆ ಇದ್ರ ಬಗ್ಗೆ ಕ್ಲಾಸ್ ಮಾಡಿ ಕ್ಲಾಸ್ ನೋಡ್ದೆ ಮತ್ತು ಇದನ್ನು ನೋಡಬೇಡ್ರಿ, ಒಂದು ಸ್ವಲ್ಪ ಟಫ್ ಅನಿಸ್ತೈತದ. ಕ್ಲಾಸ್ ಮಾಡೀನಿ, ಅದ್ರೊಳಗೆ ಎಲ್ಲ ವಿಷಯವನ್ನು ಹೇಳೀನಿ. ಓಕೆ, ಇದ್ರ ಹಿಂದೆ ಐತಿ ಕ್ಲಾಸ್. ಇದ್ರ ಹಿಂದೆ ಅಂದ್ರೆ ಒಂದು ಸ್ವಲ್ಪ ಇದ್ರ ಇದು ಇದ್ರ ನಮ್ಮ ವಿಡಿಯೋ ನಮ್ಮ ಚಾನಲ್ದಾಗ ಬಂದ್ರೆ ಅಂದ್ರೆ ಒಂದು ಐದಾರು ವಿಡಿಯೋ ದಾಟ್ರೆ ಅದೈತೆ. ಓಕೆ, ಕಾನ್ಸೆಪ್ಟ್ ನಂಬರ್ ಒನ್, ಗಣಿತ ಸುಲಭ ಕಾನ್ಸೆಪ್ಟ್ ನಂಬರ್ ಒನ್, ರೇಖೆಗಳು, ಕೋಣಗಳು, ತ್ರಿಭುಜಗಳು, ಚತುರ್ಭುಜಗಳು ಅಂತ ತಮ್ಮನೇಲಿ ಹಾಕೇನ ಅದಕ್ಕೆ. ಅದನ್ನು ನೋಡ್ರಿ ನೀವು, ಫಸ್ಟ್ ಕ್ಲಾಸ್ ಈ ಕ್ಲಾಸ್ ಅರ್ಥ ಆಕೈತೆ ಎಲ್ಲರಿಗೂ. ಓಕೆ, ಎಲ್ಲರಿಗೂ ಧನ್ಯವಾದ. ಎಲ್ಲರೂ ಅಭ್ಯಾಸ ಮಾಡತ್ತೀರಿ, ಅಭ್ಯಾಸ ಏನೋ ಚುರುಕುಗೊಳಿಸ್ರಿ. ನಾಳೆ ಮುಂಜಾನೆ ಮತ್ತೆ ಕ್ಲಾಸ್ ಹಾಕ್ತೀನಿ, ಸಂಜೆ ಕ್ಲಾಸ್ ಹಾಕ್ತೀನಿ. ದಿನಕ್ಕೆ ಎರಡು ಕ್ಲಾಸ್ ಮಾಡ್ಬೇಕಂತ ಮಾಡೀನಿ. ಓಕೆ, thank you. ನಿಮ್ದು ಎಲ್ಲರದು ಸಪೋರ್ಟ್ ಇರಲಿ. ಕೀಪ್ ವಾಚಿಂಗ್, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೋರಿ ಯಾರು ಮಾಡ್ಕೊಂಡಿಲ್ಲ. ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತೈತಿ. Okay, thank you.